ಬಸ್ಸು ಅಣ್ಣ ಹದಿನೈದು ದಿನ ನಿಂತೀವಂದ್ರ ನೀನ ಹದಿನಾರನೇ ದಿನಕ್ಕೆ ಏನಂತಿ?
ಏನ್ರಿವಾ? ಏನ್ರಿವಾ?
ಯವ್ವ ನೀ ಯಾವಾಗ ಗಂಡನ ಮನೆಗೆ ಹೋಗಿ ಕೇವ ಬುತ್ತಿ ಅದು ಮಾಡ್ಕೋ ಹೇಳು ಹೋಗಿ ಹೇಳತ್ತ ನೀವು ನಮ್ಮನ್ನ ಕೇಳ್ತೀರಿ.
ನಾಯನ ಅನ್ಬೇಕತ್ತನಲ್ರಿ, ನನಗೂ ಹಿಂದೆ ರಿಸ್ಕ್ ಇರ್ತತ್ರಿ.
ಮತ್ತ ಕೊಂಡು ಈ ಮುದೋಳ ಪಟ್ಟಣವನ್ನ ರಕ್ಷಣೆ ಮಾಡುವಂತ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ
ಹಾಕೊಂಡು ಹೌದಾ? ಸಲ್ಲಿಸುತ್ತ ಸಲ್ಲಿಸುತ್ತ
ನನ್ನಪ್ಪನ ಜಾತ್ರಾ ನಿಮಿತ್ತವಾಗಿ ಇಲ್ಲಿ ಎರಡು ಮ್ಯಾಳಗಳನ್ನ ತಂದು ಇಲ್ಲಿ ಕೂಡಿಸ್ಯಾರ.
ಹೌದಾ? ಏ ಕುಡ್ಸ್ಯಾರಲ್ರಿ, ಕುಡ್ಸ್ಯಾರು.
ಅವು ಯಾವ್ಯಾವ ಅಂತೇಳಿ ಈಗಾಗಲೇ ಎಲ್ಲರಿಗೂ ಗೊತ್ತಿದ್ದ ಮಾತದ.
ಎರಡೆರಡು ಸಂದ ಮುಂದೆ ಮೂರನೇ ಸಂಧಿ ಕಾಲಿಟ್ಟಾರಿಪ್ಪ.
ಅದಕ್ಕಿಂತ ಮುಂಚಿತವಾಗಿ ಆ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ಕೋರುತ್ತಾ
ಹೌದು, ಕೋರುತ್ತ ಕೋರುತ್ತ
ಆ ಶಿವರಾತ್ರಿಯ ಶಿವನ ಆ ಆರಾಧನೆಯ ನಿಮಿತ್ತವಾಗಿ ಎಲ್ಲಾರು ರಾತ್ರಿ ಜಾಗರಣೆ ಮಾಡಿದ್ರ ಇವತ್ತ ಮುದೋಳ ಪಟ್ಟಣದೊಳಗ ಹಗಲದ ಜಾಗರಣೆ ಮಾಡಬೇಕಾಗ್ಯದ.
ಏನ್ ಮಾಡ್ಯಾರಿಪ್ಪ? ಹೌದು, ಹೌದ್ರಿಪ್ಪ, ಹೌದು
ಅದಕ್ಕೆ ಎರಡೂ ಮ್ಯಾಲಿನ ಮಕ್ಕಳ ಹಾಡಿಕೆ ಕೇಳಕ್ಕ ಕೂಡಿರುವಂತ ಎಲ್ಲಾ ನನ್ನ ತಾಯಿ ತಂದೆ ಬಳಗಕ್ಕೆ ಒಂದು ಸಲ ನಮಸ್ಕಾರ, ನನ್ನ ತಂದೆ ಬಳಗಕ್ಕೆ ಎರಡು ಸಲ ನಮಸ್ಕಾರ, ಮನ್ಕೊಂಡವ್ರಿಗೆ ಮೂರು ಸಲ ನಮಸ್ಕಾರ, ಇನ್ನು ಊಟ ಮಾಡೋರಿಗೆ ನಾಲ್ಕು ಸಲ ನಮಸ್ಕಾರ, ಕುರ್ಚಿ ಮ್ಯಾಲ ಕೂತ ಹಾಡಿಕೆ ಕೇಳೋರಿಗೆ ಐದು ಸಲ ನಮಸ್ಕಾರ.
ಹೌದು ಹೌದು, ಹೌದ್ರಿಪ್ಪ. ಹೌದಾ? ಹೌದ್ರಿಪ್ಪ, ಹೌದು. ಮತ್ತ ಅಲ್ಲಿ ಪೆಟ್ರೋಲ್ ಬಂಕಿನಾಗ ಬಾಟ್ಲಿ ಇಟ್ಕೊಂಡ್ ಕೂತಾರ, ಅವ್ರಿಗೆ ಸಲ ನಮಸ್ಕಾರ ಇವ.
ಅದನ್ನ ನೀ ಮಾಡು.
ಹೌದು ಹೌದು,
ಏನು ಊಟ ಮಾಡಕತ್ತಾರಲ್ಲ ಅವರಿಗೆ ಐದು ಸಲ ನಮಸ್ಕಾರ, ಊಟ ನೀಡೋರಿಗೆ ಹತ್ತು ಸಲ ನಮಸ್ಕಾರ.
ಹೌದ್ರಿಪ್ಪ, ಹೌದು.
ಯಾಕಪ್ಪ ಅಂತ ಕೇಳಿದ್ರ ಹಸದು ಬಂದವ್ರಿಗೆ ಒಂದು ತುತ್ತ ಅನ್ನ ಹಾಕ್ತಾರಂದ್ರ ಅದಕ್ಕಿಂತ ಪುಣ್ಯದ ಕೆಲಸ ಯಾವುದೂ ಇಲ್ಲ.
ಯಾಕ್ರಿವ? ಇಲ್ರಿವ, ಇಲ್ಲ.
ಎಲ್ಲ ನನ್ನ ತಂದೆ ಬಳಗಕ್ಕ ಹತ್ತು ಸಲ ನಮಸ್ಕಾರ.
ಹೌದು,
ಆದ್ರ ನನ್ನ ತಾಯಿ ಬಳಗದವ್ರು ನೀವೇನು ಕೂಡಿರಲ್ಲ, ಎಲ್ಲ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಹಾ ಹಾ. ಅಕ್ಕವ್ರ ಮಾತಾಡೋದಿತ್ತಂದ್ರೆ ಎರಡು ಮಾತು ಚೆನ್ನಾಗಿ ಮಾತಾಡ್ರಿ, ಇಲ್ಲ ಸುಮ್ ಬಿಡ್ರಿ ತಿನ್ನ.
ಯಾಕ ಯಾಕೋ
ಇಲ್ಲಿ ನಮ್ಮ ತಂದೆ ಬಳಗಕ್ಕ ಭೇದ ಭಾವ ಮಾಡ್ಲಕ್ ಹೋಗ್ಬೇಡ್ರಿ ನೀವು.
ಹೆಂಗೋ?
ಇಲ್ಲಿ ಕುತ್ತವ್ರಿಗೆ ಒಂದು ಸಲ ನಮಸ್ಕಾರ ಮಾಡ್ರಿ, ಎದ್ ನಿಂತವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ರಿ, ಊಟ ನೀಡೋರ್ಗೆ ಹತ್ತು ಸಲ ನಮಸ್ಕಾರ ಮಾಡ್ರಿ, ಹಿಂಗ ಐದು ಆರು ಹತ್ತು ಸಲ ನಮಸ್ಕಾರ ಮಾಡ್ರಿ.
ಹೌದು.
ಈ ಮಣ್ಣು ತಿನ್ನೋ ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರವಾ? ಇದು ಈ ಮಣ್ಣು ತಿನ್ನೋ ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ ನೀವು?
ಏನಂದಿ? ಯವ್ವ ನಿಮಗ ಮಣ್ಣು ತಿನ್ನೋ ಕಂಪನಿ ಅನ್ನತ್ತ ನೋಡಿ, ಕಲ್ಲು ತಗೊಂಡ್ ಜಾಡಸ, ನಾ ಏನು ಕೇಳಂಗಿಲ್ಲ.
ಅವ್ರ ಕಲ್ಲು ಹೋಗ್ಯಾಲತ್ರಿ, ಮನಿಗೆ ಬಾ ಅಂದಾರ್ರಿ.
ಯಾಕ ನಿನಗ ಮನೆಗೆ ಬಾ ಅಂದಾರ?
ಹೌದು
ನನ್ನ ತಾಯಿ ಬಳಗಕ್ಕ ಯಾಕ ನಿಮ್ಮ ಮಣ್ಣು ತಿನ್ನೋ ಕಂಪನಿ ಅಂತೀಯೋ ಹೇಳು.
ಅಕ್ಕವ್ರ, ನಿಮ್ಗೊಂದು ಮಾತು ಕೇಳ್ತೀನ, ನನ್ನ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನೋ ಕಂಪ್ನಿ ಅಂತನ ಕೇಳ್ರಿ.
ಯಾಕ
ನಾನು ಹಡಿಬೇಕಾದ್ರೆ ಮಣ್ಣ ತಿಂದ ಹಿಡ್ದಾರ ಅವರು.
ನಿನಗೆ ಹೆಂಗ್ ಗೊತ್ತಾಗ್ಯದ?
ನನ್ನ ಈ ಹಂದಿ ಕಾಶನ್ ನೋಡ್ರಿ ಗುರ್ತಾಗಲ್ಲನ್ರಿ.
ಅಂದ್ರ ನೀನ್ ನೋಡಿದ್ರ ಅರ್ಥ ಆಕ್ಕದ.
ಹೌದ್ರಿಪ್ಪ.
ಅದಕ್ಕೆ ನನ್ನ ಮಾತಿನ ಅರ್ಥ ಹೆಂಗಪ್ಪ ಅಂತ ಕೇಳಿದ್ರ, ನನ್ನ ತಾಯಿ ಬಳಗಕ್ಕೆ ಯಾಕೆ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ, ಇವತ್ತ ನೀವು ವಿಚಾರ ಮಾಡ್ರಿ, ಮನಿ ಒಳಗೆ ಇವತ್ತ ಹತ್ತು ಮಂದಿ ಗನಸು ಮಕ್ಕಳನ್ನ ಹಡೀರಿ ಕರೆ, ಅದ್ರ ಒಳಗ ಹತ್ತು ಮಕ್ಕಳೊಳಗ ಮುತ್ತಿನಂತದ ಒಂದು ಹೆಣ್ಣು ಮಗಳು ಮನಿ ಒಳಗ ಹೊರಗ ಅಡ್ಡಾಡ್ತಿದ್ಲಂದ್ರ ಆ ಮನಿ ಸಂಸ್ಕಾರ, ಆ ಮನಿ ಲಕ್ಷಣನೇ ಬಹಳ ಚಂದ ಇರ್ತದ.
ಹೆಂಗ್ರಿವ? ಯಾಕ್ರಿವ? ಹಾ ಹಾ. ಹೌದು ಹೌದು. ಹಾ ಹಾ. ಹೌದ್ರಿಪ್ಪ ಹೌದಾ.
ಹಂಗ ಈ ಜಾತ್ರೆ ಒಳಗ ನನ್ನ ತಂದಿ ಬಳಗದವ್ರು ಇವತ್ತು ಕಬಡ್ಡಿ ನಡಿಲಿ, ಕುಸ್ತಿ ನಡಿಲಿ, ಕ್ರಿಕೆಟ್ ನಡಿಲಿ,
ಹಾ ಹಾ. ಆರ್ಕೆಸ್ಟ್ರಾ ನಡೀಲಿ, ಚೌಡಿಕಿ ನಡೀಲಿ, ಡಮ್ ಅಂದಲ್ಲಿ ಡುಮ್ ಇರತ್ತಾರ ನಮ್ಮ ಬಳಗ.
ಹೆಂಗ
ಡಮ್ ಅಂದಲ್ಲಿ ಡುಮ್ ಇರತೈತ್ರಿ.
ಇವತ್ತು ಏನ ಕಾರ್ಯಕ್ರಮ ಇದ್ರು ಕೂಡ ನನ್ನ ತಂದಿ ಬಳಗದವ್ರು ಕೂಡ್ತೀರಿ.
ಹೌದು.
ಆದ್ರೆ ಈ ಕಾರ್ಯಕ್ರಮದ ಶೋಭೆ ಬರ್ಬೇಕಾದ್ರ, ಈ ಕಾರ್ಯಕ್ರಮದ ಒಂದು ಸಂಸ್ಕಾರ ತಿಳಿಬೇಕಾದ್ರ ಮೊದಲಿಗೆ ಮುಖ್ಯ ಕಾರಣ ನನ್ನ ತಾಯಿ ಬಳಗದವರು.
ಹೌದ್ರಿಪ್ಪ. ಹಾ. ಯಾಕ್ರಿವ?
ಹೆಂಗ ನೋಡ್ ಬಸನ್ನ, ಇಂಥ ಪಟ್ಟಣದೊಳಗ ಸಂಸ್ಕಾರ ಐತೆ ಅಂದ್ರೆ ಎದ್ದು ನಿಂತು ಕೈ ಮುಗಿಬೇಕು.
ಹಾ ಹಾ. ಹೌದ್ರಿಪ್ಪ ಹೌದಾ.
ಎಂಥ ಸಂಸ್ಕಾರದ ನನ್ನ ತಾಯಿ ಬಳಗದವ್ರನ್ನ ಕ ಒಂದು ಸಲ ತಿರುಗಿ ನೋಡು, ಹೆಂಗ ಕುಂತಾರಪ್ಪ ಅಂತ ಕೇಳಿದ್ರ, ತಲೆ ತುಂಬ ಸೆರಗ ಹೊಚ್ಕೊಂಡು, ಹಣಿ ತುಂಬ ಕುಂಕುಮ ಹಚ್ಕೊಂಡು, ಕೈ ತುಂಬ ಹಸಿರು ಬಳಿ ಹಾಕೊಂಡು, ತಲೆ ತುಂಬ ಹೂವ ಮುಡ್ಕೊಂಡು, ಸಾಕ್ಷಾತ್ ಗುಡ್ಡಾಪುರ ದಾನಮನೆ ಬಂದು ನಮ್ಮ ಎದುರಿಗೆ ಕುಂತಂಗಾಗ್ಯದ.
ಎಂತಾದ್ರಿಪ್ಪ? ಹಾ ಹಾ. ಹೆಂಗ್ರಿಪ್ಪ? ಹೊಚ್ಕೊಂಡು ಹಚ್ಕೊಂಡು, ಹೌದಾ? ಹೌದ್ರಿಪ್ಪ.
ಸಾಕ್ಷಾತ್ ಗುಡ್ಡಾಪುರ ದಾನಮ್ಮ ಬಂದು ನಮ್ಮ ಎದುರಿಗೆ ಕುಂತಂಗಾಗ್ಯದ.
ಹೌದು. ಗುಡ್ಡಾಪುರದ ಅಣ್ಣ ಮೇಲೆ ಚಸ್ಮಾ ಹಾಕ್ತಾಳನ್ರಿ ನೋಡ್ರಿ.
ಏ ಕುರ್ಸಲೆ,
ಎಲ್ಲಿ ದೇವ್ರಿಗೆ ಒಳಗೆ ಚಸ್ಮಾ ಬಂದಂಗ ಕಾಣ್ತಾವ್ರಿ.
ನಿನ್ನಂತ ಕಾಡು ಮಕ್ಕಳಿದ್ರಂದ್ರ ದೇವ್ರಿಗೂ ನಂಬರ್ ಬರ್ತಾವ.
ಈಗ ಅವ್ವ ಮನುಷ್ಯನ ಬೈತಾಳ್ರಿ, ನೀವು ಬಾವ ಮನಿಗಾರೆ ಬರ್ಲಿ ಅಪ್ಪ ಮಗನ್ ಮಾಡ್ತನ.
ಏನತ್ತ ಇವ ನೀವೇನ ಸಿಟ್ಟು ತಿಳ್ಕೊಬೇಡ್ರಿ.
ಹೌದ್ರಿಪ್ಪ.
ಅದಕ್ಕ ಇರ್ಲಿ, ಭಾಳ ಚಂದ ಕಾರ್ಯಕ್ರಮ ನಡಿಲಿಕತ್ಯಾವ.
ಹೌದ್ರಿಪ್ಪ.
ಇಲ್ಲಿ ತನಾನು ಕಾರ್ಯಕ್ರಮ ಹೆಂಗ ನಡೆದುದಪ್ಪ ಅಂತ ಕೇಳಿದ್ರ, ಈಗ ಮುದೋಳದಾಗ ಇರುವಂತ ಎಲ್ಲಾ ದೈವದವ್ರು ಅಂತಿದ್ರು, ಮುತ್ತೂರವರು ಹರ್ನಾಳದವ್ರು ಬರ್ಲಿ, ಅವ್ರು ಮೊದಲು ಒಂದು ಸಂದ ಚಾಲೂ ಮಾಡ್ಲಿ, ಆಮ್ಯಾಲ ನಾವು ಹೋಗಿ ಕೂತ್ ಕೇಳೋಣಂತೇಳಿ ನೀವು ಮಾತಾಡ್ತಿದ್ರಿ.
ಹೆಂಗ್ರಿವಾ? ಹ ಏನತ್ರಿಪ್ಪ? ಬರ್ಲಿ. ಹೌದಾ? ಹೌದ್ರಿಪ್ಪ ಹೌದು.
ಆದ್ರೆ ಮುತ್ತೂರವರು ಮತ್ತು ಹರಳಾದವರು ಏನಂತಿರು ಗೊತ್ತೈತೇನು?
ಏನ್ರಿಪ್ಪ?
ಮೊದಲ ದೈವ ಎಲ್ಲಾನು ಬರ್ಲಿ, ದೈವ ಎಟ್ಟು ಕುಂಡಿರ್ತದ, ಅವ್ರ ಅಪೇಕ್ಷೆ ಏನದ, ಅವ್ರ ಮನಸ್ಸೊಳಗ ಅವ್ರ ಮನಸ್ಸಿಚ್ಛ ಹೆಂಗದ ಹಂಗ ಕಾರ್ಯಕ್ರಮ ಕೊಡ್ಬೇಕಂತೇಳಿ ನಾವು ಇಲ್ಲಿ ತನನು ತಡ್ಕೊಂಡು ಬಂದಿದ್ವಿ.
ಬರ್ಲಿ. ಹಾ ಹಾ. ಏ ಬಂದೀವ್ರಿಪ್ಪ ಬಂದೀವಿ.
ಕಡಿಕು ನಾವ ಸೋತೀವ್ ಕರೆ ನೀವೇನು ಸೋಲಿಲ್ಲ.
ಯಾಕ್ರಿಪ್ಪ?
ಯಾಕಂದ್ರೆ ಇನ್ನ ಒಬ್ರು ಈ ದೈವದಾಗ ಯಾರು ಬಂದು ಸಬದಾಗ ಕೂತಿರ್ಲಿಲ್ಲ, ಅವಾಗ ನಮ್ಮ ಹಾಡ್ಕಿ ಚಾಲು ಅದು.
ಹಾ ಹಾ. ಹೌದ್ರಿಪ್ಪ.
ಅದಕ್ಕೆ ಇರ್ಲಿ, ಇವತ್ತು ನಮ್ಮ ತಾಯಿ ತಂದೆ ಬಳಗದವ್ರು ಹೆಂಗ ನಡೆಸಿಕೊಡ್ತಾರಲ್ಲ ಹಂಗ ನೋಡಾಕ ಬರ್ತದ.
ಹೌದು. ಹೌದ್ರಿವಾ.
ನಮ್ಮ ಸರಜೋಡಿ ಸಹ ಕಲಾವಿದರು ನಮ್ಮ ಹರನಾಳವ ರೇಖಾ ಭಾಳ ಚಂದ ಹಾಡಿ ಹೋದ್ರು.
ಹಾ ಹಾ. ಏ ಭಾಳ ಮಾರ್ಮಿಕವಾಗಿ ಹಾಡಿ ಹೋಗ್ಯಾರ್ರಿಪ್ಪ.
ಅದಕ್ಕೆ ಈ ದೈವೆಲ್ಲ ನೋಡಿದ್ರೆ ಒಂದು ಮಾತು ಹಿಂಗ ನೆನಪಿಗೆ ಹಾಕದಲ್ಲ.
ಏನ್ ನೆನಪಿಗೆ ಬರ್ತದ್ರಿಪ್ಪ?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ,
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಮ್ಯಾಗು ಬಂದಂತೆ.
ಅನ್ನ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ ನಡುಗಂಬ ಮುರದಂತೆ, ಅಕಸ್ಮಾತಾಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಹೌದ್ರಿಪ್ಪ. ಹೆಂಗಕ್ಕದ್ರಿವ? ಹೌದಾ? ಹೆಂಗಕ್ಕದ್ರಿಪ್ಪ ಇದು? ಹೌದು ಹೌದ್ರಿಪ್ಪ ಹೌದು.
ಬಸನ್ನ, ಇದೇ ಮಾತು ಯಾಕೆ ಹೇಳ್ತಾರಪ್ಪ ಅಂತ ಕೇಳಿದ್ರ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಏನ್ರಿವ ಇದೇ ಮಾತು ಯಾಕೆ ಹೇಳ್ಯಾರಿವ? ಭಕ್ತ ಹೌದು, ಹೆಂಡತಿ ಹೌದು ಹೌದ್ರಿಪ್ಪ ಹೌದು.
ಅದಕ್ಕ ಆ ತಾಯಿ ಬಳಗಕ್ಕೆ ಒಂದು ಮಾತು ಏನು ಹೇಳುವುದದಪ್ಪ ಅಂತ ಕೇಳಿದ್ರ,
ಹಾ ಹಾ ಏನ್ ಹೇಳ್ಬೇಕತ್ರಿಪ್ಪ ನನ್ನ ತಾಯಿ ಬಳಗಕ್ಕ?
ಒಂದು ಸಲ ಹೆಣ್ಣು ಮಕ್ಕಳು ಒಂದು ಸಲ ಹೆಣ್ಣು ಮಕ್ಕಳು ಮದುವೆ ಆಗಿ ಗಂಡನ ಮನೆಗೆ ಹೋದಿವಪ್ಪ ಅಂತ ಕೇಳಿದ್ರ, ಇವತ್ತ ಗಂಡನ ಮನಿನೇ ದೇವಾಲಯ, ಗಂಡನೇ ಸರ್ವಸ್ವ, ಗಂಡನೇ ದೇವರ, ಅತ್ತಿ ಮಾವನೇ ತಾಯಿ ತಂದೆ ಅಂತ ತಿಳ್ಕೊಂಡು ಇವತ್ತ ಗಂಡ ಕುಡ್ಡಿರ್ಲಿ, ಕುಂಟಿರ್ಲಿ, ಹುಚ್ಚಿರ್ಲಿ, ಹುಳುಕಿರ್ಲಿ, ಬಡು ಇರ್ಲಿ, ಶ್ರೀಮಂತಿರ್ಲಿ, ಇವತ್ತ ಗಂಡ ಹೆಂಗ ಇದ್ರು ಕೂಡ ಗಂಡನ ಮುಂದೆ ಹಾಕೊಂಡು ಚಂದಂಗಿ ಜೀವನ ಮಾಡ್ರಿ.
ಹೈಂದು ಹೌದಾ? ಹೌದಾ? ಹೌದು ತಿಳ್ಕೊಂಡು ಹೌದ್ರಿಪ್ಪ ಹೌದು. ಹಾ ಹಾ
ದಯವಿಟ್ಟು ಗಂಡನ ಜೋಡಿ ಜಗಳ ಮಾಡಿ ಯಾರು ತವ್ರ ಮನೆಗೆ ಬರಬೇಡ್ರತ್ತ ನಿಮಗೆ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಅಕ್ಕವ್ರ ನಿಮಗೊಂದು ಮಾತು ಕೇಳ್ತೀನಿ ನಾ.
ಯಾಕ ಏನತ್ತ?
ಆ ನನ್ನ ತಾಯಿ ಬಳಗಕ್ಕೆ ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಬರಬೇಡ ಅಂತ ಹೇಳಿದ್ರಿ.
ಹೌದು.
ತವ್ರ ಮನೆಗೆ ಯಾಕೆ ಬರಬೇಡತ್ತೀರಿವ ನನ್ನ ತಾಯಿ ಬಳಗಕ್ಕ?
ಎಲ್ಲಿ
ತವ್ರ ಮನೆಗೆ ಯಾಕೆ ಬರಬೇಡತ್ತೀರಿ ನೀವು?
ನೋಡ್ರಿ, ನೀವು ವಿಚಾರ ಮಾಡ್ರಿ.
ಏನ್ರಿವ?
ಇವತ್ತ ತವ್ರ ಮನಿ ಒಳಗ ಎಟ್ಟ ಶ್ರೀಮಂತರಿಕೆ ಇದ್ರು ಕೂಡ ನನ್ನ ತಾಯಿ ತಂದೆ ಇವತ್ತು ನನ್ನ ಬಂಗಾರ ತಾಟ್ನಾಗ ಊಟಕ್ಕೆ ಹಾಕಿ ಕೊಡ್ತಾರಂದ್ರೂ ಕೂಡ ಗಂಡನ ಬಾಜು ಕೂತು ಒಂದು ಕಟ್ಟಕ ರೊಟ್ಟಿ ತಿಂದ್ರ ಕಿಮ್ಮತ್ತೈತಿ ಕರೆ, ತವ್ರ ಮನ್ಯಾಗ ಬಂಗಾರ ತಾಟ್ನಾಗ ಊಟ ಮಾಡಿದ್ರ ಆ ಹೆಣ್ಣಿಗೆ ಕಿಮ್ಮತ್ತಿಲ್ಲ.
ಹೌದು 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 ಹೌದ್ರಿಪ್ಪ. ಯಾಕೆ ಕಿಮ್ಮತ್ತಿಲ್ಲತ್ತೀರಿವ?
ಯಾಕಪ್ಪ ಅಂತ ಕೇಳಿದ್ರ, ತವ್ರ ಮನಿ ಒಳಗ ಹೆಣ್ಮಕ್ಳ ಅಧಿಕಾರ, ಹೆಣ್ಮಕ್ಳ ಪ್ರೀತಿ ಎಷ್ಟು ದಿನ ಇರ್ತದ?
ಯಾಕ್ರಿಪ್ಪ? ಎಷ್ಟು ದಿನ ರೀಪ?
ಒಂದು ದಿನ ಹೋಗೋದೈತಿ, ಒಂದು ದಿನ ಇರುವುದೈತಿ, ಒಂದು ದಿನ ಬರುದೈತಿ.
ಯಾಕ್ರಿವ ಮೂರ ದಿನ ಐತಿತ್ರಿ?
ಮೂರ ದಿನ ಈ ಹೆಣ್ಮಕ್ಳ ಪ್ರೀತಿ ತವ್ರ ಮನ್ಯಾಗ ಐತಿ.
ಇಲ್ಲ ಮಸ್ತ್ ಹದಿನೈದು ದಿನ ತಿಂಗಳು ನಿಂದ್ರಲ್ಲ, ನಿಮ್ಗ್ಯಾರು ಬ್ಯಾಡ ಅಂದಾರನ್ರಿ? ಹಾಂ ಹೆಂಗೋ ಹಂದಿ ಕಶ. ಹಾಂ ಹ್ಞೂ ಅನ್ನಿ.
ನಮಗೆ ಯಾರು ಬ್ಯಾಡ ಅಂದಿಲ್ಲ ಕರೆ.
ಹೌದು.
ಬಸವಣ್ಣ, ಹದಿನೈದು ದಿನ ನಿಂತೀವಂದ್ರ ನೀನ ಹದಿನಾರನೇ ದಿನಕ್ಕೆ ಏನಂತಿ?
ಏನ್ರಿವಾ ಏನ್ರಿವಾ?
ಯವ್ವ ನೀ ಯಾವಾಗ ಗಂಡನ ಮನೆಗೆ ಹೋಗಿ ಕೇವ ಬುತ್ತಿ ಅದು ಮಾಡ್ಕೊ ಹೇಳು ಹೋಗಿ ಹೇಳತ್ತ ನೀವು ನಮ್ಮನ್ನ ಕೇಳ್ತೀರಿ.
ನಾಯನ ಅನ್ಬೇಕತ್ತನಲ್ರಿ, ನನಗೂ ಹಿಂದೆ ರಿಸ್ಕ್ ಇರ್ತತ್ರಿ.
ಮತ್ತ
ಹೌದು ಹೌದ್ರಿ ಹೌದು.
ನಿನಗೂ ಹಿಂದೆ ರಿಸ್ಕ್ ಇರ್ತದ. ಅದಕ್ಕೆ ನೀವು ವಿಚಾರ ಮಾಡ್ರಿ.
ಏನ್ರಿಪ್ಪ?
ಇಂಥ ಅನತಮ್ರ ಇರುತ್ತನ ತವ್ರ ಮನಿ ನಮಗ ಆಗಂಗಿಲ್ಲ.
ಹೌದು ಹೌದು.
ಎಲ್ಲಿ ತನ ತವ್ರ ಮನಿ ನಮ್ಮದಾಗಿರ್ತದ, ಆ ತವ್ರ ಮನಿ ಒಳಗ ನಮ್ಮ ತಾಯಿ ತಂದಿ ಬಾಗಲದಾಗ ನಿಂತು ನಮ್ಮದ ದಾರಿ ಕಾಯ್ತಿರ್ಬೇಕು.
ಎಲ್ಲಿ ತಕರಿವ? ಹಾ ಹಾ ಹೌದು ಹೌದ್ರಿಪ್ಪ.
ನನ್ನ ಮಗಳ ಯಾವಾಗ ಬರ್ತಾಳ, ನನ್ನ ಮನಿ ಯಾವಾಗ ತುಂಬುತ್ತಾಳತ್ತೆ ಆ ಹೆಣ್ಣು ಮಗಳು, ಆ ಹೆತ್ತ ತಾಯಿ ತನ್ನ ಮಗಳ ದಾರಿ ಕಾಯ್ತಿರ್ಬೇಕು.
ಹಾ ಹಾ ಹೌದ್ರಿಪ್ಪ ಹೌದು.
ಅಂದಾಗ ಮಾತ್ರ ಅದು ನಮ್ಮ ಮನಿ ಇರ್ತದ.
ಹಾ ಹಾ
ಯಾವಾಗ ತಾಯಿ ತಂದೆ ಸಾಯ್ತಾರಲ್ಲ, ಆ ತವ್ರ ಮನಿ ನಂಬದಿರಂಗಿಲ್ಲ, ಅನ್ನ ಅಣ್ಣನ ಹೆಂಡ್ರ ಮನಿ ಆಗಿಬಿಟ್ಟಿರ್ತದ.
ಹೌದು ಹೌದ್ರಿಪ್ಪ ಹೌದು ಹೌದು.
ಹೆಂಗ ಕೇಳು ಬಸಣ್ಣ, ನೆರಳಿಲ್ಲದ ಮರ ಇದ್ದಂಗ ತಾಯಿಲ್ಲದ ತವರ, ನೆರಳಿಲ್ಲದ ಮರ ಇದ್ದಂಗ ತಾಯಿಲ್ಲದ ತವರ.
ಹೆಂಗ್ರಿವ? ಹೌದಾ? ಹಾ ಹಾ
ಆ ತಾಯಿ ತೀರಿದ ಮ್ಯಾಗ ಆ ತವ್ರ ಮನಿ ಒಳಗ ನಂಬದ ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಈ ಮಾತು ಯಾರಿಗೆ ಅರ್ಥ ಆಕ್ಕದ್ರಿಪ್ಪ?
ಇಲ್ಲಿ ಕೂಡಿರುವಂತ ಎಲ್ಲಾ ಹೆಣ್ಣು ಮಕ್ಕಳಿಗೂ ಈ ಮಾತು ಅರ್ಥ ಆಗ್ಲಿಲ್ಲ.
ಹೌದು ಹೌದು.
ಯಾರಿಗೆ ಹೋಗಿ ಅರ್ಥ ಆಗ್ಯದಪ್ಪ ಅಂತ ಕೇಳಿದ್ರ,
ಯಾರ ಮನಸ್ಸಿಗೆ ಹೋಗಿ ಮುಟ್ಟಿದ್ರಿವ ಇದು?
ಯಾ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿ ತಂದಿನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು ಮುಂದೆ ಗಂಡನ ಮನೆಗೆ ಹೋದ ಕಾಲಕ್ಕ ಗಂಡನ ಮನ್ಯಾಗ ಗಂಡನ ಸುಖ ಇಲ್ಲ, ಅತ್ತಿ ಮಾವರ ಆಸರಿಲ್ಲ, ಗಂಡನ ಮನ್ಯಾನ ಕಷ್ಟ ತಾಳಲಾರ್ದೆ
ಕಳ್ಕೊಂಡು ಬೆಳೆದು ಹೌದಾ ಹೌದು. ಏನ್ ಮಾಡ್ತಾಳ್ರಿಪ್ಪ ಹೆಣ್ಣು ಮಗಳು?
ಆ ಹೆಣ್ಣು ಮಗಳು ತವ್ರ ಮನಿ ನೆನೆಸಿ ಹೇಳ್ತಾಳ, ಇವತ್ತು ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರ ಏನಾಗ್ಯದ, ನಮ್ಮ ಅಣ್ಣ ಇರ್ತಾನ, ನಮ್ಮ ಅಣ್ಣನ ಹೆಂಡ್ತಿರ್ತಾಳ, ನಮ್ಮ ಅಣ್ಣನ ಮಕ್ಳು ಇರ್ತಾವ, ಕಡಿಕ ಅವ್ರು ಮಾರಿ ನೋಡಿದ್ರೆ ನನ್ನ ಕಷ್ಟ ತೀರ್ತೈತೆ ಅಂತೇಳಿ ಒಂದು ಸಣ್ಣ ನಂಬಿಕೆ ಇಟ್ಟುಕೊಂಡು
ಏನತ್ರಿಪ್ಪ? ಹಾ ಹಾ ಹೌದು ಹೌದು. ಹೌದು. ಹೌದಾ? ಹಾ ಹಾ ಏನ್ ಮಾಡ್ತಾಳ್ರಿಪ್ಪ ಹೆಣ್ಣು ಮಗಳು?
ಆ ಹೆಣ್ಣು ಮಗಳು ಗಂಡನ ಮನೆಯನ್ನ ಕಷ್ಟ ತಾಳಲಾರ್ದೆ ಓಡೋಡಿ ಓಡೋಡಿ ತವ್ರ ಮನಿ ಬಾಗಲ್ದಾಗ ಬಂದು ನಿತ್ರ
ಅವಾಗ ಏನ್ ಮಾಡ್ತಾರಿಪ್ಪ ಅಣ್ಣ ಅಣ್ಣನ ಹೆಂಡ್ರು?
ಆ ಅಣ್ಣ ಅಣ್ಣನ ಹೆಂಡತಿ ಆ ಹೆಣ್ಣು ಮಗಳನ್ನ ಕರೆದು ಒಂದಿಚ್ಚರಿಗೆ ನೀರು ಕೊಡಲಿಲ್ಲ, ಆ ಹೆಣ್ಣು ಮಗಳನ್ನ ಬಾಗಲ್ದಾಗೆ ನಿಂದ್ರಿಸಿಬಿಟ್ರು.
ಹೌದು ಹೌದ್ರಿಪ್ಪ.
ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ ಯಾರ ಅಣ್ಣನ ಹೆಂಡ್ರ ಕೈಲೆ ತಮ್ಮನ ಹೆಂಡ್ರ ಕೈಲೆ ಮನಸ್ಸಿಗೆ ನೋವಾಗಂಗ ಮಾತಾಡ್ಸ್ಕೊಂಡು ಹೊಳಮಡಿ ಗಂಡನ ಮನೆಗೆ ಬಂದಿರ್ ನೋಡ್ರಿ, ಅವರಿಗೆ ತಾಯಿ ಇರ್ಲಿಕ್ಕಂದ್ರ ಆ ತವ್ರ ಮನ್ಯಾಗ ಪರಿಸ್ಥಿತಿ ಏನಾಕೈತೆ ಅಂತೇಳಿ ಅರ್ಥ ಆಕ್ಕದ.
ಹಾ ಹಾ ಹೌದು ಹೌದು. ಅಕ್ಕದ್ರಿಪ್ಪ ಅಕ್ಕದ.
ಅಂತ ಪರದೇಶಿ ಹೆಣ್ಣು ಮಗಳು ತವ್ರ ಮನಿ ಬಾಗಲ್ದಾಗ ಬಂದ ನಿಂತು ಆ ಭಗವಂತಗ ಬೈತಾಳ, ಯಪ್ಪಾ ಭಗವಂತ, ಇನ್ನ ನನಗ ತಿಳಿಲಾರ ವಯಸ್ಸೊಳಗ ನನ್ನ ತಾಯಿನ ಕಸಗೊಂಡು ಕಡಿ ಕೈ ತಾಯಿ ಇಲ್ಲದ ಪರದೇಶಿ ಮಗಳಿಗೆ ಮದುವೆಯಾಗಿ ಗಂಡನ ಮನೆಗೆ ಹೋದ್ರ ಗಂಡನಿಂದರೇ ಸುಖ ಆದಿತ್ತ ತಿಳ್ಕೊಂಡ ಗಂಡನ ಮನೆಗೆ ಹೋದ್ರ ಆ ಗಂಡನ ಪ್ರೀತಿನೂ ನನ್ನಿಂದ ಕಿತ್ತುಕೊಂಡು ಭಗವಂತ ಕಡಿಕ ಅನ್ನ ಆಸರಕ್ಕನತ್ತೇಳಿ ಅಣ್ಣನ ಮನಿ ಬಾಗಲ್ದಾಗ ಬಂದು ನಿತ್ರ ಯಾರೂ ಕರೆದು ಒಂದು ಚರಿಗೆ ನೀರು ಕೊಡಲ್ದಂತ ದಿಕ್ಕು ತಂದಿಟ್ಟು ಭಗವಂತ, ಇನ್ನ ಈ ಹೆಣ್ಣಿನ ಜೀವ ಇದ್ದರೆ ಏನು ಮಾಡೋದೈತಿ, ನನ್ನನ್ನು ತಾಯಿ ತೆಕ ಕರ್ಕೋ ಭಗವಂತ ಅಂತ ಹೇಳಿ ಆ ಹೆಣ್ಣು ಮಗಳು ಹೇಳ್ತಿದ್ಲು.
ಏನ್ ಮಾಡ್ತಾಳ್ರಿಪ್ಪ? ಹಾ ಹಾ ಏನತ್ರಿಪ್ಪ? ಓ ಹೌದು. ಹಾ ಹಾ ಹೌದು ಹೌದು. ಹಾ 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 ಹೌದು ಹೌದ್ರಿಪ್ಪ. ಮತ್ತೆ ಯಾರು ನೆನಪಕ್ಕಾರಿಪ್ಪ ಹೆಣ್ಣವುಗಳಿಗೆ?
ನೀವು ವಿಚಾರ ಮಾಡ್ರಿ, ನೀವು ಒಂದು ದಿನ ತವ್ರ ಮನೆಗೆ ನಿಂದ್ರಾಕ್ ಹೋಗಿರ್ತೀರಿ, ನಿಮ್ಮ ತಾಯಿ ಎಲ್ಲೋ ಒಂದು ತಾಸು ಹೊರಗೆ ಹೋಗಿರ್ತಾಳ, ನಿಮಗೆ ನೀರಾಗಿನ ಮೀನಾ ತೆಗೆದು ಹೊರಗೆ ಬಿಟ್ಟಂಗ ಆಕ್ಕದ.
ಹಾ ಹಾ ಹೌದು. ಹೌದ್ರಿಪ್ಪ. ಹೌದು ಹೌದು ಹೌದು.
ಕಡಿತನನು ಎಷ್ಟೇ ಕಷ್ಟ ಇದ್ರು ಕೂಡ ಕೂಗಿ ಕೂಗಿ ತಾಯಿ ಮುಂದೆ ಹೇಳ್ಬೇಕತ್ತಾಳ ಪರದೇಶಿ ಮಗಳು.
ಹೌದು.
ಆ ಎಷ್ಟೇ ಕೂಗಿದ್ರು ಕೂಡ ಬರ್ಲಾರ್ದಂತ ಜಾಗಕ್ಕೆ ತಾಯಿ ಹೋಗಿದ್ರ ಆ ಪರದೇಶಿ ಮಗಳು ಯಾರ ಮುಂದೆ ಹೇಳ್ಕೋಬೇಕ್ರಿ?
ಹೌದು. ಹೌದ್ರಿಪ್ಪ ಹೌದು.
ಅಂತ ಹೆಣ್ಣು ಮಗಳು ಹೆಂಗ ಹೇಳ್ತಾಳ ಕೇಳು.
ಹಾ, ಹೆಂಗ್ ಹೇಳ್ತಾರಿಪ್ಪ?
ಹಡದವ್ವ ನೀ ಹಡದವ್ವ ನೀ ಕರುಳಿನ ಕುಡಿಯ ಮರೆತೋದೆಯ, ಹಡದವ್ವ ನೀ ಹಡದವ್ವ ನೀ ಕರುಳಿನ ಕುಡಿಯ ಮರೆತೋದೆ, ಕೈ ತುತ್ತ ತಿನಸಿ ನೀ ನನ್ನ ಬೆಳೆಸಿ ಕಣ್ಣೀರ ತರಸಿ ಮಾಡಿ ಪರದೇಶಿ ಜೀವ ಹಿಡದಿದ್ದಿ ನೋಡಾಕ ಮನಸ್ಸಂಗ ಬಂತ,
ಬಿಟ್ಟೋಗಾಕ
ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ.
ನೋಡಾಕ ಬಿಟ್ಟೋಗಾಕ
ನೀ ಸತ್ತ ಸುದ್ದಿ ಕೇಳಿ ಸಿಡಲ ಹೊಡೆದಂಗಾತ ಎದೆಯಲ್ಲಿ, ನೌಕರಿ ಗಂಡ ಎಂದು ಕೊಟ್ಟದಿ ನನ್ನ ದೂರದ ಊರಿನಲ್ಲಿ, ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ, ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ, ತೀರದು ಎಂದು ತಾಯಿ ಋಣ ಸತ್ತರು ಮರೆಯೇನು ನಾ, ತೀರದು ಎಂದು ತಾಯಿ ಋಣ ಸತ್ತರು ಮರೆಯೇನು ನಾ.
ನಾನಿನ್ನ ತಾಯಿ ಋಣ ನಾನಿನ್ನ.
ಅದಕ್ಕೆ ಜಗತ್ತಿನೊಳಗ ತಾಯಿನಕ್ಕಿ ಬಾಳ ಶ್ರೇಷ್ಠ ಅದಾಳ ಬಸನ್ನ.
ಹೌದ್ರಿಪ್ಪ.
ಅದಕ್ಕೆ ಇರ್ಲಿ, ಈಗಾಗ್ಲೇ ಟೈಮ್ ಬಾಳ ಆಗ್ಯದ, ಈಗ ಪದ ಮುಂದುವರ್ಸೋದೈತಿ.
ಹೌದು. ಹೇಳ್ರಿ ವಾ.
ಮತ್ತೆ ಹೆಂಗ ನಮ್ಮ ದೈವದವ್ರು ದಾರಿ ತೋರಿಸ್ತಾರಲ್ಲ ಆ ರೀತಿ ನಡ್ಯಾಕ ಬರ್ತದ.
ಹಾ ಹಾ ಓಕೆ ರೀಪ್ಪ, ಓಕೆ.
ಹೆಂಗ ಕೇಳು.
ಹೇಳ್ರಿ ವಾ.
ತಾಯಿ ಜಮಖಂಡಿ ತಾಲೂಕ ತೊದಲಬಾಗಿ ಊರ ಬೆಳೆಸೋದು ಕಲೆಯ, ಮಡ್ಡ ಐತಿ ಮುತ್ತಿನ ಗುಡಿಯ, ಮಾಳನ್ನ ಕೂಸ ಬರದಾರು ಪ್ರಾಸ ತಿಂದಂಗ ಹಾಲಿನ ಕೆನೆಯ, ಗುರುವಾಗಿ ಬಂದ್ರ ಮಾಳಿಂಗರಾಯ,
ಆಯ ಶರೀರ ಇದು ಮಾನಕ್ಕೆ ಹೋಗ್ತದ, ತಿರಲಾಲರಿ ಕಾಯ. ಸತ್ತ ಕೈರಲ್ಲಿ ನಿಮ್ಮ ರಾಯ. ಏ ಸತ್ತಕ ತಾವಿಲ್ಲ, ಸುಳ್ಳಿಗೆ ತುಕವಿಲ್ಲ, ಮುಗದ ಎಳುವ ಕೈಯ. ಮಾನವ ಜನ್ಮ ಐತಿ ಕೊನೆಯ.